ಪ್ರೊಫೆಸರ್ ಅನುಪಮಾ ಸ್ಟೂಡೆಂಟ್ ಜೊತೆ ಬೀಚ್ನಲ್ಲಿ ಆಟ ಆಡ್ತಾ ಇದ್ರು. ಅವರ ಸ್ಟೂಡೆಂಟ್ ಆಗಿದ್ದ ವಿವೇಕ್ ಮೇಡನ್ರನ್ನು ಉತ್ಸಾಹದಿಂದ ಎತ್ತಿಕೊಂಡು ನಗಲು ಆರಂಭಿಸಿದನು. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಲು ಹೊರಟಿರುವುದು ಒಂದು ಅಸಾಮಾನ್ಯ ಪ್ರೇಮಕತೆ. 40ರ ವಯಸ್ಸಿನ ಸುಂದರ, ಆಕರ್ಷಕ ಕಾಲೇಜು ಪ್ರಾಧ್ಯಾಪಕಿ ಅನುಪಮಾ ಮತ್ತು ಅವಳ ಜೀವನಕ್ಕೆ ಅನಿರೀಕ್ಷಿತವಾಗಿ ಕಾಲಿಟ್ಟ 23ರ ಹರೆಯದ ವಿವೇಕ್. ಏಕಾಂತದಲ್ಲಿದ್ದ ಅನುಪಮಾ ಅವರ ಬದುಕಿಗೆ ಹೊಸ ಬೆಳಕು ತಂದ ವಿವೇಕ್. ಅಧ್ಯಾಪಕಿ ವಿದ್ಯಾರ್ಥಿ ಸಂಬಂಧದಿಂದ ಶುರುವಾದ ಅವರ ಬಾಂಧವ್ಯ ಹೇಗೆ ಪ್ರೀತಿ ಮತ್ತು ಅನ್ಯೋನ್ಯತೆಗೆ ತಿರುಗಿತು. ಬೈಕಿನಲ್ಲಿ ಹಿಂದೆ ಕುಳಿತಾಗ ಮೂಡಿದ ನಾಚಿಕೆ, ಗೋವಾ ಬೀಚ್ನಲ್ಲಿ ಟೀಶರ್ಟ್ ಚಡ್ಡಿ ಹಾಕಿ ಅಲೆಗಳ ಜೊತೆ ಆಟವಾಡಿದ್ದು, ಕೊನೆಗೆ ರೈಲಿನಲ್ಲಿ ಒಬ್ಬರ ಹೆಗಲ ಮೇಲೆ ಇನ್ನೊಬ್ಬರು ತಲೆಯಿಟ್ಟು ಮಲಗಿದ್ದು, ಈ ಎಲ್ಲ ರೋಮಾಂಚಕ ಕ್ಷಣಗಳನ್ನು ತೆರೆದಿಡುತ್ತಿದ್ದೇನೆ. ಆದರೆ ವಯಸ್ಸಿನ ಅಂತರ, ಸಮಾಜದ ಕಣ್ಣುಗಳು, ವಿಚ್ಛೇದನದ ನೋವು, ಈ ಎಲ್ಲವನ್ನೂ ಮೀರಿ ಅವರ ಪ್ರೀತಿ ಗೆಲ್ಲುತ್ತಾ? ವಿವೇಕ್ನ ಪ್ರೀತಿಯ ನಿವೇದನೆಯ ನಂತರ ಅನುಪಮಾ ಅವರ ನಿರ್ಧಾರ ಏನಾಗಿರುತ್ತದೆ? ಈ ಮೌನವಾದ ಹೃದಯಸ್ಪರ್ಶಿ ಪ್ರಯಾಣವನ್ನು ನನ್ನೊಂದಿಗೆ ನೀವು ಅನುಭವಿಸಲು ಸಿದ್ಧರಾಗಿ. ಈ ಕಥೆಯು ಕೇವಲ ಮನರಂಜನೆಯಲ್ಲ, ಸಂಬಂಧಗಳ ಸೂಕ್ಷ್ಮತೆ, ಸಮಾಜದ ನಿರೀಕ್ಷೆಗಳು ಮತ್ತು ನಿಜವಾದ ಪ್ರೀತಿಯ ಬಲವನ್ನು ತೆರೆದಿಡುತ್ತದೆ. ಮಿಸ್ ಮಾಡದೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಪ್ರೀತಿಗಿದೆಯಾ ವಯಸ್ಸಿನ ಮಿತಿ? ಉತ್ತರಕ್ಕಾಗಿ ವಿಡಿಯೋ ಪೂರ್ತಿ ನೋಡಿ. ಅನುಪಮಾ ಕಾಲೇಜಿನ ಪ್ರಾಧ್ಯಾಪಕರ ಕೊಠಡಿಯನ್ನು ಪ್ರವೇಶಿಸುತ್ತಿದ್ದಂತೆ ಅಲ್ಲಿ ಸೇರಿದ್ದ ಎಲ್ಲರಿಗೂ ಒಂದು ಕ್ಷಣ ಮೈಮರೆ ಉಂಟಾಯಿತು. ಅವರ ವಯಸ್ಸು 40ರ ಆಸುಪಾಸಿನಲ್ಲಿದ್ದರೂ ಅವರ ಆಕರ್ಷಕ ವ್ಯಕ್ತಿತ್ವಕ್ಕೆ ಮಿತಿಯಿರಲಿಲ್ಲ. ಕೆನೆ ಬಣ್ಣದ ಸೀರೆ, ಅದಕ್ಕೆ ಹೊಂದುವ ಕಂದು ಬಣ್ಣದ ತೋಳುರಹಿತ ಬ್ಲೌಸ್ ಮತ್ತು ಕೊರಳಲ್ಲಿ ಸರಳವಾದ ಮುತ್ತಿನ ಹಾರ, ಈ ಎಲ್ಲವೂ ಅವರ ಅಂದವನ್ನು ಮತ್ತಷ್ಟು ಎದ್ದು ಕಾಣುವಂತೆ ಮಾಡಿದ್ದವು. ಅವರ ಕಣ್ಣುಗಳಲ್ಲಿ ಹೊಳಪು, ನುಡಿಗಳಲ್ಲಿ ಆತ್ಮವಿಶ್ವಾಸ ಮತ್ತು ಮುಖದಲ್ಲಿ ಸದಾ ಚಿಮ್ಮುವ ಮಂದಹಾಸ, ಇವೆಲ್ಲವೂ ಅವರ ವ್ಯಕ್ತಿತ್ವಕ್ಕೆ ಒಂದು ವಿಶೇಷ ಮೆರುಗು ನೀಡಿದ್ದವು. ಅನುಪಮಾ ಇಂಗ್ಲಿಷ್ ಸಾಹಿತ್ಯದ ಪ್ರಾಧ್ಯಾಪಕಿಯಾಗಿ ಕಾಲೇಜಿಗೆ ಕಾಲಿಟ್ಟ ದಿನದಿಂದಲೇ ಹೊಸ ಅಲೆ ಎಬ್ಬಿಸಿದ್ದರು. ಅವರ ಪಾಠ ಹೇಳುವ ಶೈಲಿ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಕೇವಲ ಪಠ್ಯಪುಸ್ತಕದ ವಿಷಯಗಳನ್ನು ಬೋಧಿಸದೆ ಪ್ರತಿಯೊಂದು ವಿಷಯವನ್ನು ಕತೆಯಂತೆ, ಜೀವನದ ಅನುಭವಗಳಂತೆ ವಿವರಿಸುತ್ತಿದ್ದರು. ಅವರ ಮಾತುಗಳಲ್ಲಿ ಕವಿತೆಯ ಲಯ, ಸಾಹಿತ್ಯದ ಆಳ ಮತ್ತು ಜೀವನದ ಸತ್ಯಗಳು ಹಾಸುಹೊಕ್ಕಾಗಿದ್ದವು. ಕಾಲೇಜಿನ ಯಾವ ಹುಡುಗರೂ ಅನುಪಮಾ ಅವರ ತರಗತಿಯನ್ನು ತಪ್ಪಿಸಿಕೊಳ್ಳುವ ಪ್ರಮೇಯವೇ ಇರಲಿಲ್ಲ. ಬೆಳಿಗ್ಗೆಯೇ ತರಗತಿಯ ಹಾಲ್ ಮುಂದೆ ಸಾಲುಗಟ್ಟಿ ನಿಲ್ಲುತ್ತಿದ್ದರು. ಇಷ್ಟೇ ಅಲ್ಲದೆ ಬೇರೆ ವಿಭಾಗದ ವಿದ್ಯಾರ್ಥಿಗಳು ಸಹ ಅನುಪಮಾ ಅವರ ತರಗತಿಗಳಿಗೆ ಬಂದು ಕಿಟಕಿಗಳಿಂದ ಇಣುಕಿ ಪಾಠ ಕೇಳುತ್ತಿದ್ದರು. ಅವರ ತರಗತಿಯಲ್ಲಿ ಯಾವತ್ತೂ ಗದ್ದಲವಿರುತ್ತಿರಲಿಲ್ಲ, ಬದಲಿಗೆ ಒಂದು ನಿಶ್ಶಬ್ದವಾದ, ಕುತೂಹಲದಿಂದ ಕೂಡಿದ ವಾತಾವರಣವಿರುತ್ತಿತ್ತು.
ಹುಡುಗರು ಅವರ ಪಾಠವನ್ನು ಕೇಳಲು ಮಾತ್ರವಲ್ಲ, ಅವರ ಸೌಂದರ್ಯ, ಅವರ ನಿಲುವು, ಅವರ ನಡೆಯನ್ನು ಕಣ್ತುಂಬಿಕೊಳ್ಳಲು ಕಾತರದಿಂದ ಕಾಯುತ್ತಿದ್ದರು. ಅನುಪಮಾ ತರಗತಿಯೊಳಗೆ ಬರುವಾಗ ಅವರೊಂದಿಗೆ ಒಂದು ಸಣ್ಣ ಪಿಸುಮಾತು, ನಗು ಅಥವಾ ಒಂದು ಸಣ್ಣ ಚೇಷ್ಟೆ ಮಾಡಲು ಹಾತೊರೆಯುತ್ತಿದ್ದರು. ಕೆಲವು ಹುಡುಗರು ಅನುಪಮಾ ಅವರ ಗಮನ ಸೆಳೆಯಲು ವಿವಿಧ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಿದ್ದರು, ಅವರೊಂದಿಗೆ ಮಾತುಕತೆ ಬೆಳೆಸಲು ಪ್ರಯತ್ನಿಸುತ್ತಿದ್ದರು. ಕಾಲೇಜಿನ ಆವರಣದಲ್ಲಿ ಅನುಪಮಾ ನಡೆದು ಹೋಗುವಾಗ ಎಲ್ಲರ ದೃಷ್ಟಿಯೂ ಅವರತ್ತಲೇ ಇರುತ್ತಿತ್ತು. ಅವರ ಬಗ್ಗೆಯೇ ಮಾತುಕತೆಗಳು ನಡೆಯುತ್ತಿದ್ದವು. ಹೀಗೆ ಅನುಪಮಾ ಕೇವಲ ಒಬ್ಬ ಪ್ರಾಧ್ಯಾಪಕಿಯಾಗಿರಲಿಲ್ಲ, ಬದಲಿಗೆ ಕಾಲೇಜಿನ ಹೊಸ ಆಕರ್ಷಣೆಯ ಕೇಂದ್ರಬಿಂದುವಾಗಿದ್ದರು. ಅವರ ಆಗಮನ ಕಾಲೇಜಿನ ವಾತಾವರಣವನ್ನೇ ಬದಲಾಯಿಸಿತ್ತು. ಅನುಪಮಾ ಅವರ ತರಗತಿಯ ಹಾಲ್ ಮುಂದೆ ಯಾವಾಗಲೂ ಮೊದಲು ಬಂದು ನಿಲ್ಲುತ್ತಿದ್ದವನು ವಿವೇಕ್. ಅವನ ವಯಸ್ಸು 23, ಕಾಲೇಜಿನ ಪದವಿಯ ಅಂತಿಮ ವರ್ಷದ ವಿದ್ಯಾರ್ಥಿ. ವಿವೇಕ್ ಬೇರೆ ಎಲ್ಲ ಹುಡುಗರಿಗಿಂತ ಭಿನ್ನ, ಸಹಪಾಠಿಗಳೊಂದಿಗೆ ಬೆರೆಯದೆ ತನ್ನದೇ ಆದ ಲೋಕದಲ್ಲಿರುವವನು. ಕಾಲೇಜಿನಲ್ಲಿ ಅವನಿಗೆ ಸ್ನೇಹಿತರೇ ಇರಲಿಲ್ಲ. ವಿವೇಕ್ ಕೇವಲ ಅನುಪಮಾ ಮೇಡಂ ಜೊತೆ ಮಾತ್ರ ಆತ್ಮೀಯವಾಗಿ ಮಾತನಾಡುತ್ತಿದ್ದನು. ಅವನು ತರಗತಿಯಲ್ಲಿ ಯಾವಾಗಲೂ ಮುಂಚೂಣಿ ಸಾಲಿನಲ್ಲಿ ಅನುಪಮಾ ಅವರ ನೇರ ದೃಷ್ಟಿಗೆ ಬೀಳುವಂತೆ ಕೂರುತ್ತಿದ್ದನು. ಅವರ ಪ್ರತಿಯೊಂದು ಮಾತನ್ನೂ ಆಳವಾಗಿ ಆಲಿಸುತ್ತಿದ್ದನು. ಕೆಲವೊಮ್ಮೆ ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಆಳವಾದ ಚಿಂತನೆ ಮೂಡುತ್ತಿತ್ತು. ಅವನ ಪ್ರಶ್ನೆಗಳು ಸಹ ವಿಭಿನ್ನವಾಗಿರುತ್ತಿದ್ದವು, ಕೇವಲ ಪಠ್ಯಕ್ಕೆ ಸೀಮಿತವಾಗದೆ ಜೀವನದ ತತ್ವಜ್ಞಾನ, ಮಾನವ ಸಂಬಂಧಗಳ ಬಗ್ಗೆ ಇರುತ್ತಿದ್ದವು. ಅನುಪಮಾ ಕೂಡ ಅವನ ಪ್ರಶ್ನೆಗಳಿಗೆ ತಾಳ್ಮೆಯಿಂದ, ಆಸಕ್ತಿಯಿಂದ ಉತ್ತರಿಸುತ್ತಿದ್ದರು. ಅವರಿಬ್ಬರ ನಡುವೆ ಕೇವಲ ಶಿಕ್ಷಕಿ ವಿದ್ಯಾರ್ಥಿ ಸಂಬಂಧಕ್ಕಿಂತ ಮಿಗಿಲಾದ ಒಂದು ಬೌದ್ಧಿಕ ಮತ್ತು ಭಾವನಾತ್ಮಕ ಸಂಪರ್ಕ ಬೆಳೆದಿತ್ತು. ಕಾಲೇಜು ಮುಗಿದ ನಂತರವೂ ವಿವೇಕ್ ಅನುಪಮಾ ಅವರ ಕೊಠಡಿಯ ಬಳಿ ಕಾಯುತ್ತಿದ್ದ. ಇಬ್ಬರೇ ಇರುವಾಗ ಅವರ ಮಾತುಕತೆಗಳು ಗಂಟೆಗಟ್ಟಲೆ ನಡೆಯುತ್ತಿದ್ದವು. ಪುಸ್ತಕಗಳು, ಕವಿತೆಗಳು, ಜೀವನದ ಸವಾಲುಗಳು, ಭವಿಷ್ಯದ ಕನಸುಗಳು, ಹೀಗೆ ವಿಷಯಗಳ ಹರಿವು ನಿರಂತರವಾಗಿರುತ್ತಿತ್ತು. ವಿವೇಕ್ಗೆ ಅನುಪಮಾ ಮೇಡಂ ಕೇವಲ ಶಿಕ್ಷಕಿಯಾಗಿರಲಿಲ್ಲ, ಅವನ ಏಕಾಂಗಿ ಜೀವನದಲ್ಲಿ ಸಿಕ್ಕ ಏಕೈಕ ಆಪ್ತ ಸ್ನೇಹಿತೆಯಾಗಿದ್ದರು, ಮಾರ್ಗದರ್ಶಕರಾಗಿದ್ದರು. ಅವನಿಗೆ ಯಾವುದೇ ಸಮಸ್ಯೆ ಎದುರಾದರೂ, ಯಾರ ಬಳಿ ಹೇಳಿಕೊಳ್ಳಬೇಕು ಎನಿಸಿದರೂ ಮೊದಲು ನೆನಪಾಗುತ್ತಿದ್ದುದು ಅನುಪಮಾ ಅವರೇ. ಅನುಪಮಾ ಕೂಡ ವಿವೇಕ್ನನ್ನು ಒಬ್ಬ ಬುದ್ಧಿವಂತ, ಆದರೆ ಸೂಕ್ಷ್ಮ ಮನಸ್ಸಿನ ಹುಡುಗ ಎಂದು ಗುರುತಿಸಿದ್ದರು. ಅವನ ಏಕಾಂಗಿತನವನ್ನು ಅರ್ಥಮಾಡಿಕೊಂಡಿದ್ದರು ಮತ್ತು ಅವನಲ್ಲಿರುವ ವಿಶೇಷ ಪ್ರತಿಭೆಯನ್ನು ಪ್ರೋತ್ಸಾಹಿಸುತ್ತಿದ್ದರು. ಅವರ ಪ್ರೋತ್ಸಾಹ ವಿವೇಕ್ನಿಗೆ ದೊಡ್ಡ ಶಕ್ತಿಯಾಗಿತ್ತು. ಅನುಪಮಾಳ ವೈಯಕ್ತಿಕ ಜೀವನ ಆಕೆಯ ವೃತ್ತಿ ಜೀವನದಷ್ಟು ಸುಂದರವಾಗಿರಲಿಲ್ಲ. 5 ವರ್ಷಗಳ ಹಿಂದೆ ಆಕೆಯ ಪತಿಯಿಂದ ವಿಚ್ಛೇದನ ಪಡೆದ ನಂತರ ಆಕೆ ಸಂಪೂರ್ಣವಾಗಿ ಏಕಾಂಗಿಯಾಗಿದ್ದರು. ಒಂದು ಸುಂದರವಾದ ಆದರೆ ಒಂಟಿಯಾದ ಮನೆಯಲ್ಲಿ ಆಕೆ ಜೀವನ ಸಾಗಿಸುತ್ತಿದ್ದರು.
ಆ ಮನೆಯ ದೊಡ್ಡ ಕೋಣೆಗಳಲ್ಲಿ, ವಿಶಾಲವಾದ ಬಾಲ್ಕನಿಗಳಲ್ಲಿ ಆಕೆಯ ನೆನಪುಗಳು ಮಾತ್ರ ಆಪ್ತ ಸಂಗಾತಿಗಳಾಗಿದ್ದವು. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಂದ ಸುತ್ತುವರಿದಿದ್ದರೂ ಮನೆಗೆ ಬಂದ ಕೂಡಲೇ ಆಕೆ ಮತ್ತೆ ತನ್ನದೇ ಆದ ಲೋಕದಲ್ಲಿ ಮುಳುಗುತ್ತಿದ್ದರು. ಆಕೆ ತನ್ನ ವೈಯಕ್ತಿಕ ನೋವನ್ನು ಎಂದಿಗೂ ಹೊರಹಾಕಿರಲಿಲ್ಲ, ಆದರೆ ಆಕೆಯ ಕಣ್ಣುಗಳಲ್ಲಿ ಕೆಲವೊಮ್ಮೆ ಕಾಣಿಸಿಕೊಳ್ಳುವ ವಿಷಾದದ ಛಾಯೆ ಆಕೆಯ ಆಂತರಿಕ ಹೋರಾಟವನ್ನು ಬಿಂಬಿಸುತ್ತಿತ್ತು. ಈ ಏಕಾಂಗಿತನವನ್ನು ಅರ್ಥಮಾಡಿಕೊಂಡವರಲ್ಲಿ ವಿವೇಕ್ ಸಹ ಒಬ್ಬನಾಗಿದ್ದ. ಅವನಿಗೆ ಅನುಪಮಾ ಅವರ ಮನೆಯ ವಿಳಾಸ ತಿಳಿದಿತ್ತು ಮತ್ತು ಕಾಲೇಜಿನ ಸಮಯದ ನಂತರ ಅಥವಾ ವಾರಾಂತ್ಯಗಳಲ್ಲಿ ಅವನು ಅನುಪಮಾ ಅವರ ಮನೆಗೆ ಹೋಗಿ ಬರುತ್ತಿದ್ದನು. ಆರಂಭದಲ್ಲಿ ಪುಸ್ತಕಗಳನ್ನು ಹಿಂತಿರುಗಿಸಲು, ಪಾಠದ ಬಗ್ಗೆ ಚರ್ಚಿಸಲು ಹೋಗುತ್ತಿದ್ದ ವಿವೇಕ್ ಕ್ರಮೇಣ ಅನುಪಮಾ ಅವರ ಮನೆಯ ಒಂದು ಭಾಗವೇ ಆದ. ವಿವೇಕ್ ಬಂದಾಗ ಆ ಮನೆಯಲ್ಲಿ ಒಂದು ಹೊಸ ಚೈತನ್ಯ ಮೂಡುತ್ತಿತ್ತು. ಅವನು ಅನುಪಮಾ ಅವರೊಂದಿಗೆ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ, ಅಡುಗೆಮನೆಯಲ್ಲಿ ಸಣ್ಣ ಪುಟ್ಟ ಸಹಾಯ ಮಾಡುತ್ತಿದ್ದ ಮತ್ತು ಕೆಲವೊಮ್ಮೆ ಸುಮ್ಮನೆ ಪಕ್ಕದಲ್ಲಿ ಕುಳಿತು ಅನುಪಮಾ ಹೇಳುವ ಮಾತುಗಳನ್ನು ಕೇಳುತ್ತಿದ್ದ. ವಿವೇಕ್ನ ಆಗಮನ ಅನುಪಮಾ ಅವರಿಗೆ ಒಂದು ಆಸರೆಯಾಗಿತ್ತು. ತಮ್ಮ ಏಕಾಂತಕ್ಕೆ ಸಿಕ್ಕ ಒಂದು ಸಣ್ಣ ಮುಕ್ತಿಗೆ ಅವರು ಸಂತೋಷಪಡುತ್ತಿದ್ದರು. ವಿವೇಕ್ ಕೂಡ ಅನುಪಮಾ ಅವರೊಂದಿಗೆ ಕಾಲ ಕಳೆಯಲು ಇಷ್ಟಪಡುತ್ತಿದ್ದ. ಆಕೆ ನೀಡುವ ಪ್ರೀತಿ, ಕಾಳಜಿ ಮತ್ತು ಮಾರ್ಗದರ್ಶನ ಅವನಿಗೆ ತನ್ನ ಕುಟುಂಬದಿಂದ ಸಿಗದ ಅಕ್ಕರೆಯಂತೆ ಭಾಸವಾಗುತ್ತಿತ್ತು. ಅವರ ಮನೆಯ ಗೋಡೆಗಳು, ಪುಸ್ತಕಗಳು ಮತ್ತು ಪ್ರತಿ ಮೂಲೆಯೂ ವಿವೇಕ್ನಿಗೆ ತನ್ನದೇ ಆದ ಕತೆಗಳನ್ನು ಹೇಳುತ್ತಿದ್ದವು. ಇಬ್ಬರ ನಡುವಿನ ಸಂಬಂಧ ಒಂದು ವಿಶಿಷ್ಟವಾದ ಸ್ನೇಹವಾಗಿ ಬೆಳೆಯುತ್ತಿತ್ತು. ಅಲ್ಲಿ ವಯಸ್ಸಿನ ಅಂತರ ಗೌಣವಾಗಿತ್ತು. ಒಂದು ದಿನ ವಿವೇಕ್ ಅನುಪಮಾಳ ಮನೆಗೆ ಬಂದಾಗ ಆಕೆ ಆಗತಾನೇ ಸ್ನಾನ ಮುಗಿಸಿ ಹೊರಬಂದಿದ್ದಳು. ತೆಳುವಾದ ಹಸಿರು ಬಣ್ಣದ ಸೀರೆ ಆಕೆಯ ಮೈಗೆ ಅಂಟಿಕೊಂಡಿತ್ತು. ತಲೆಗೆ ಬಿಳಿ ಟವೆಲ್ ಸುತ್ತಿಕೊಂಡಿದ್ದರಿಂದ ನೀರು ಹನಿ ಹನಿಯಾಗಿ ಹಣೆಯ ಮೇಲೆ ಇಳಿಯುತ್ತಿತ್ತು. ಬಾಚದ ಕೂದಲು ಹೆಗಲ ಮೇಲೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಅವರ ಸಹಜ ಸೌಂದರ್ಯ ಅಂದು ಮತ್ತಷ್ಟು ಎದ್ದು ಕಾಣುತ್ತಿತ್ತು. ವಿವೇಕ್ ಅನುಪಮಾ ಅವರನ್ನು ನೋಡಿ ಒಂದು ಕ್ಷಣ ದಿಗ್ಭ್ರಾಂತನಾದ. ಆ ದೃಶ್ಯ ಅವನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿತು. ಅನುಪಮಾ ಕ್ಷಣಕಾಲ ಮುಜುಗರಗೊಂಡರೂ ತಕ್ಷಣ ಸಹಜ ಸ್ಥಿತಿಗೆ ಮರಳಿ, ಬಾ ವಿವೇಕ್, ಯಾಕೆ ಹೀಗೆ ನಿಂತಿದ್ದೀಯಾ ಎಂದರು. ವಿವೇಕ್ ತಕ್ಷಣವೇ ತನ್ನ ಭಾವನೆಗಳನ್ನು ಮರೆಮಾಚಿ ಒಳಗೆ ಬಂದ. ಅಂದು ರಾತ್ರಿ ವಿವೇಕ್ಗೆ ನಿದ್ರೆ ಬರಲಿಲ್ಲ. ಅನುಪಮಾಳ ಅಂದ, ಆಕೆಯ ಸಹಜತೆ, ಆಕೆಯ ಸೌಂದರ್ಯ ಅವನ ಮನಸ್ಸಿನಲ್ಲಿ ಪದೇ ಪದೇ ಸುಳಿದಾಡುತ್ತಿತ್ತು. ಅವನ ಮನಸ್ಸು ಭಾವನೆಗಳ ತರಂಗಗಳನ್ನು ಸೃಷ್ಟಿಸಿತು ಮತ್ತು ಆ ಭಾವನೆಗಳಿಗೆ ಅಕ್ಷರ ರೂಪ ನೀಡಲು ಅವನು ಪೆನ್ ಮತ್ತು ಕಾಗದವನ್ನು ತೆಗೆದುಕೊಂಡ. ರಾತ್ರಿಯಿಡೀ ಬರೆದು ತಿದ್ದಿದ ನಂತರ ಒಂದು ಸುಂದರವಾದ ಕವಿತೆ ಸಿದ್ಧವಾಯಿತು. ಆ ಕವಿತೆ ಅನುಪಮಾ ಅವರ ಬಾಹ್ಯ ಸೌಂದರ್ಯವನ್ನು ಮಾತ್ರವಲ್ಲದೆ ಅವರ ಅಂತರಂಗದ ಸೌಮ್ಯತೆ, ಏಕಾಂತತೆ ಮತ್ತು ಬದುಕಿನ ಹೋರಾಟವನ್ನು ಪ್ರತಿಬಿಂಬಿಸಿತ್ತು. ಮರುದಿನ ವಿವೇಕ್ ಕಾಲೇಜಿನಲ್ಲಿ ಅನುಪಮಾ ಅವರನ್ನು ಭೇಟಿಯಾಗಿ ತನ್ನಲ್ಲಿರುವ ಕವಿತೆಯನ್ನು ಅವರ ಮುಂದಿಟ್ಟ. ಸ್ವಲ್ಪ ಹಿಂಜರಿಕೆಯಿಂದಲೇ ವಿವೇಕ್ ಆ ಕವಿತೆಯನ್ನು ಓದಲು ಪ್ರಾರಂಭಿಸಿದ. ಕವಿತೆಯ ಮೊದಲ ಸಾಲುಗಳಿಂದಲೇ ಅನುಪಮಾ ಅವರ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿತು. ಕವಿತೆಯು ಮುಂದುವರಿದಂತೆ ಅದರಲ್ಲಿನ ಪ್ರತಿ ಪದ, ಪ್ರತಿ ಸಾಲು ತಮ್ಮನ್ನೇ ವರ್ಣಿಸುತ್ತಿರುವುದನ್ನು ಅವರು ಅರಿತರು.
ವಿವೇಕ್ನ ಸೂಕ್ಷ್ಮ ಅವಲೋಕನ ಮತ್ತು ಭಾವನಾತ್ಮಕ ಅಭಿವ್ಯಕ್ತಿಗೆ ಅವರು ಮಂತ್ರಮುಗ್ಧರಾದರು. ಕವಿತೆ ಮುಗಿದ ನಂತರ ಅನುಪಮಾ ಅವರ ಕಣ್ಣುಗಳಲ್ಲಿ ಸಣ್ಣದೊಂದು ತೇವಾಂಶ ಇತ್ತು. ಅವರು ನಿಧಾನವಾಗಿ ವಿವೇಕ್ನ ಬೆನ್ನು ತಟ್ಟಿ, ವಿವೇಕ್, ಇದು ಕೇವಲ ಕವಿತೆಯಲ್ಲ, ಇದು ನನ್ನ ಆತ್ಮದ ಪ್ರತಿಬಿಂಬ. ನನ್ನನ್ನು ಇಷ್ಟೊಂದು ಆಳವಾಗಿ ಅರ್ಥಮಾಡಿಕೊಂಡಿರುವುದು ನೀನು ಮಾತ್ರ ಎಂದರು. ಅವರ ಮಾತುಗಳಲ್ಲಿ ಮೆಚ್ಚುಗೆ ಮಾತ್ರವಲ್ಲ, ಒಂದು ರೀತಿಯ ಅಕ್ಕರೆ ಮತ್ತು ಅನಿರೀಕ್ಷಿತ ಆತ್ಮೀಯತೆಯ ಭಾವವಿತ್ತು. ಆ ಕ್ಷಣದಿಂದ ವಿವೇಕ್ ಮತ್ತು ಅನುಪಮಾ ನಡುವಿನ ಸಂಬಂಧ ಇನ್ನೊಂದು ಆಯಾಮವನ್ನು ಪಡೆದುಕೊಂಡಿತು. ವಿವೇಕ್ನ ಪದವಿ ಪರೀಕ್ಷೆಗಳು ಮುಗಿದಿದ್ದವು. ಇನ್ನು ಅವನ ಮುಂದಿದ್ದ ದೊಡ್ಡ ಸವಾಲೆಂದರೆ ಕೆಲಸ ಹುಡುಕುವುದು. ಕಾಲೇಜಿನ ಕ್ಯಾಂಪಸ್ ಸಂದರ್ಶನಗಳಲ್ಲಿ ಅವಕಾಶ ಸಿಕ್ಕಿರಲಿಲ್ಲ. ವಿವೇಕ್ ಸ್ವಲ್ಪ ಚಿಂತೆಗೀಡಾಗಿದ್ದ. ಅವನ ಭವಿಷ್ಯದ ಬಗ್ಗೆ ಕಾಳಜಿ ವಹಿಸಿದವರಲ್ಲಿ ಅನುಪಮಾ ಮೊದಲಿಗರಾಗಿದ್ದರು. ವಿವೇಕ್ನ ಸಾಮರ್ಥ್ಯದ ಬಗ್ಗೆ ಅವರಿಗೆ ಸಂಪೂರ್ಣ ನಂಬಿಕೆಯಿತ್ತು. ಅನುಪಮಾ ತನ್ನ ಆಪ್ತ ಗೆಳತಿಯೊಬ್ಬಳು ನಡೆಸುತ್ತಿದ್ದ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯಲ್ಲಿ ವಿವೇಕ್ಗೆ ಸಂದರ್ಶನಕ್ಕೆ ವ್ಯವಸ್ಥೆ ಮಾಡಿದರು. ವಿವೇಕ್ನ ಬುದ್ಧಿವಂತಿಕೆ ಮತ್ತು ಹೊಸ ವಿಷಯಗಳನ್ನು ಕಲಿಯುವ ಉತ್ಸಾಹ ಅನುಪಮಾ ಅವರಿಗೆ ತಿಳಿದಿತ್ತು. ಸಂದರ್ಶನದಲ್ಲಿ ವಿವೇಕ್ ಉತ್ತಮ ಪ್ರದರ್ಶನ ನೀಡಿದ. ಅನುಪಮಾಳ ಸ್ನೇಹಿತೆ ವಿವೇಕ್ನ ಸಾಮರ್ಥ್ಯವನ್ನು ಗುರುತಿಸಿ ಅವನಿಗೆ ಕೆಲಸ ನೀಡಲು ಒಪ್ಪಿಕೊಂಡಳು. ವಿವೇಕ್ಗೆ ಇದು ದೊಡ್ಡ ಬ್ರೇಕ್ ಆಗಿತ್ತು. ತನ್ನ ಮೊದಲ ಕೆಲಸ ಸಿಕ್ಕಿದ ವಿಷಯವನ್ನು ವಿವೇಕ್ ಅನುಪಮಾ ಅವರಿಗೆ ಮೊದಲು ಹೇಳಿದ. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅನುಪಮಾ ಕೇವಲ ಕೆಲಸ ಕೊಡಿಸಿದ್ದಲ್ಲದೆ ವಿವೇಕ್ಗೆ ಬೇಕಾದ ಎಲ್ಲ ಸಹಾಯಗಳನ್ನು ಮಾಡುತ್ತಿದ್ದರು. ಹೊಸ ಪರಿಸರಕ್ಕೆ ಹೊಂದಿಕೊಳ್ಳಲು, ವೃತ್ತಿ ಜೀವನದಲ್ಲಿ ಬೆಳೆಯಲು ಅಗತ್ಯವಿರುವ ಸಲಹೆಗಳನ್ನು ನೀಡುತ್ತಿದ್ದರು. ಯಾವ ಪ್ರಾಜೆಕ್ಟ್ ತೆಗೆದುಕೊಳ್ಳಬೇಕು, ಯಾರೊಂದಿಗೆ ಹೇಗೆ ವ್ಯವಹರಿಸಬೇಕು ಎಂಬುದರ ಬಗ್ಗೆ ಮಾರ್ಗದರ್ಶನ ನೀಡುತ್ತಿದ್ದರು. ವಿವೇಕ್ನ ಹೊಸ ಬಾಡಿಗೆ ಮನೆಗೆ ಬೇಕಾದ ವಸ್ತುಗಳನ್ನು ಖರೀದಿಸಲು ಸಹಾಯ ಮಾಡಿದರು. ಕೆಲವೊಮ್ಮೆ ಅವನಿಗೆ ಊಟವನ್ನು ಕಳುಹಿಸುತ್ತಿದ್ದರು. ಅನುಪಮಾ ವಿವೇಕ್ಗೆ ಕೇವಲ ಶಿಕ್ಷಕಿಯಾಗಿರದೆ ಒಬ್ಬ ಪೋಷಕರು ಮತ್ತು ಆಪ್ತ ಸ್ನೇಹಿತೆಯಾಗಿ ಬೆಂಬಲವಾಗಿ ನಿಂತಿದ್ದರು. ಕೆಲಸಕ್ಕೆ ಸೇರಿ 3 ತಿಂಗಳ ನಂತರ ವಿವೇಕ್ ತನ್ನ ಮೊದಲ ಪೂರ್ಣ ಸಂಬಳವನ್ನು ಪಡೆದ. ತನ್ನ ಯಶಸ್ಸಿಗೆ ಕಾರಣರಾದ ಅನುಪಮಾ ಅವರಿಗೆ ವಿಶೇಷ ಔತಣಕೂಟ ನೀಡಲು ನಿರ್ಧರಿಸಿದ. ಒಂದು ಸುಂದರ ಸಂಜೆಯಂದು ಇಬ್ಬರೂ ನಗರದ ಪ್ರತಿಷ್ಠಿತ ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡಿದರು. ವಿವೇಕ್ನ ಮುಖದಲ್ಲಿ ಸಂತೋಷ ತುಂಬಿ ತುಳುಕುತ್ತಿತ್ತು. ಮೇಡಂ, ಇದು ನನ್ನ ಮೊದಲ ಸಂಬಳದಿಂದ ನಿಮಗಾಗಿ ಮಾಡುತ್ತಿರುವ ಪಾರ್ಟಿ. ನಿಮ್ಮ ಸಹಾಯವಿಲ್ಲದೆ ಇದು ಸಾಧ್ಯವಾಗುತ್ತಿರಲಿಲ್ಲ ಎಂದು ಭಾವುಕನಾಗಿ ಹೇಳಿದ. ಅನುಪಮಾ ಕೂಡ ಅವನ ಸಂತೋಷದಲ್ಲಿ ಪಾಲ್ಗೊಂಡರು. ಅಲ್ಲಿ ಅವರು ವಿದ್ಯಾರ್ಥಿ ಶಿಕ್ಷಕರಾಗಿರಲಿಲ್ಲ, ಬದಲಿಗೆ ಇಬ್ಬರೂ ಆತ್ಮೀಯ ಸ್ನೇಹಿತರಂತೆ ಮಾತನಾಡಿದರು, ನಕ್ಕರು, ತಮ್ಮ ಕನಸುಗಳನ್ನು ಹಂಚಿಕೊಂಡರು. ಅವರ ನಡುವೆ ವಯಸ್ಸಿನ ಅಂತರದ ಯಾವುದೇ ಭೇದವಿರಲಿಲ್ಲ. ಅವರ ಸಂಬಂಧ ಶುದ್ಧ ಸ್ನೇಹ ಮತ್ತು ಪರಸ್ಪರ ಗೌರವದ ಮೇಲೆ ನಿಂತಿತ್ತು. ಆ ಸಂಜೆ ಅನುಪಮಾ ಅವರಿಗೆ ವಿವೇಕ್ನ ಕೃತಜ್ಞತೆ ಮತ್ತು ಪ್ರೀತಿಯಿಂದ ತುಂಬಿದ ಸುಂದರ ನೆನಪಾಗಿ ಉಳಿಯಿತು. ವಿವೇಕ್ನ ಹೊಸ ಕೆಲಸ ನಗರದ ಮತ್ತೊಂದು ತುದಿಯಲ್ಲಿತ್ತು.
ಅವನ ಬಾಡಿಗೆ ಮನೆ ಕೂಡ ದೂರವಿತ್ತು. ಪ್ರತಿದಿನ ಪ್ರಯಾಣಿಸುವುದು ಅವನಿಗೆ ಕಷ್ಟಕರವಾಗುತ್ತಿತ್ತು. ಇದನ್ನು ಗಮನಿಸಿದ ಅನುಪಮಾ ಒಂದು ಪ್ರಸ್ತಾಪ ಮುಂದಿಟ್ಟರು. ವಿವೇಕ್, ಹೇಗಿದ್ದರೂ ನನ್ನ ಮನೆಯ ಮೇಲಿನ ಅಂತಸ್ತಿನಲ್ಲಿ ಒಂದು ಕೊಠಡಿ ಖಾಲಿಯಿದೆ. ನಿನಗೆ ಯಾವುದೇ ತೊಂದರೆಯಾಗದಿದ್ದರೆ ನೀನು ಅಲ್ಲಿಯೇ ಉಳಿದುಕೊಳ್ಳಬಹುದು. ಇದರಿಂದ ನಿನ್ನ ಪ್ರಯಾಣದ ಸಮಯ ಉಳಿಯುತ್ತದೆ, ನನಗೂ ಒಬ್ಬರ ಸಹವಾಸ ಸಿಕ್ಕಿದಂತಾಗುತ್ತದೆ ಎಂದರು. ವಿವೇಕ್ ಒಂದು ಕ್ಷಣ ಯೋಚಿಸಿದ. ಅನುಪಮಾ ಜೊತೆ ಇರುವುದು ಅವನಿಗೆ ಸಂತೋಷದ ವಿಷಯವೇ ಆಗಿತ್ತು, ಆದರೆ ಅದು ಸರಿಯೇ ಎಂದು ಯೋಚಿಸಿದ. ಅನುಪಮಾ ಅವರ ಪ್ರಾಮಾಣಿಕ ಕಾಳಜಿಯನ್ನು ನೋಡಿದಾಗ ಅವನು ಒಪ್ಪಿಕೊಂಡ. ಹೀಗೆ ವಿವೇಕ್ ಅನುಪಮಾಳ ಮನೆಯ ಮೇಲಿನ ಅಂತಸ್ತಿನಲ್ಲಿ ಉಳಿದುಕೊಂಡ. ಆ ಕೊಠಡಿ ಅವನಿಗೆ ತನ್ನದೇ ಆದ ಪ್ರತ್ಯೇಕ ಜಾಗವಾಗಿತ್ತು, ಆದರೆ ಪ್ರವೇಶ ಮತ್ತು ನಿರ್ಗಮನ ಅನುಪಮಾಳ ಮನೆಯ ಮೂಲಕವೇ. ಈ ವ್ಯವಸ್ಥೆ ಇಬ್ಬರ ನಡುವಿನ ಆತ್ಮೀಯತೆಯನ್ನು ಮತ್ತಷ್ಟು ಹೆಚ್ಚಿಸಿತು. ಪ್ರತಿದಿನ ಬೆಳಗ್ಗೆ ವಿವೇಕ್ ತನ್ನ ಬೈಕ್ನಲ್ಲಿ ಕೆಲಸಕ್ಕೆ ಹೊರಡುವಾಗ ಅನುಪಮಾ ಅವರನ್ನು ಕಾಲೇಜಿಗೆ ಡ್ರಾಪ್ ಮಾಡುತ್ತಿದ್ದ. ಅನುಪಮಾ ತಾನು ಹೇಳಿದಂತೆ ಸೀರೆಯಲ್ಲಿಯೇ ಬೈಕಿನ ಹಿಂಬದಿಯಲ್ಲಿ ಮೃದುವಾಗಿ ಕುಳಿತುಕೊಳ್ಳುತ್ತಿದ್ದರು. ಕೆಲವೊಮ್ಮೆ ಅವರು ವಿವೇಕ್ನ ಹೆಗಲ ಮೇಲೆ ತಮ್ಮ ಕೈಯಿಟ್ಟು ಅತಿ ನವಿರಾಗಿ ಅವನ ಶರ್ಟನ್ನು ಹಿಡಿದುಕೊಳ್ಳುತ್ತಿದ್ದರು. ಆ ಸ್ಪರ್ಶ ವಿವೇಕ್ಗೆ ಒಂದು ವಿಶಿಷ್ಟ ಅನುಭವ ನೀಡುತ್ತಿತ್ತು. ರಸ್ತೆಗಳು ಖಾಲಿಯಾಗಿದ್ದ ಬೆಳಗಿನ ಹೊತ್ತಿನಲ್ಲಿ ಬೈಕ್ ಸಾಗುವಾಗ ಬೀಸುವ ತಂಗಾಳಿ, ಅನುಪಮಾ ಅವರ ಸೀರೆಯ ಸಣ್ಣ ಸಪ್ಪಳ ಮತ್ತು ಅವರ ನವಿರಾದ ಸ್ಪರ್ಶ ಇವೆಲ್ಲವೂ ವಿವೇಕ್ಗೆ ಸ್ವರ್ಗಸುಖ ನೀಡುತ್ತಿದ್ದವು. ಅವನು ರಸ್ತೆಯ ಮೇಲೆ ಗಮನವಿಟ್ಟಿದ್ದರೂ ಅವನ ಮನಸ್ಸು ಅನುಪಮಾ ಅವರ ಇರುವಿಕೆಯಲ್ಲಿ ಮುಳುಗಿತ್ತು. ಆ ಕ್ಷಣಗಳು ಅವನಿಗಾಗಿ ಮಾತ್ರ ಇರುವಂತಿದ್ದವು. ಅನುಪಮಾ ಅವರ ಸಾಮೀಪ್ಯ, ಅವರ ಮೃದುವಾದ ಸ್ಪರ್ಶ ಮತ್ತು ಇಬ್ಬರ ನಡುವೆ ಬೆಳೆದಿದ್ದ ನಂಬಿಕೆ ಇವು ವಿವೇಕ್ನ ಪ್ರತಿದಿನವನ್ನು ಒಂದು ಸುಂದರ ಅನುಭವವನ್ನಾಗಿ ಪರಿವರ್ತಿಸಿದ್ದವು. ಕಾಲೇಜಿಗೆ ತಲುಪಿದಾಗ ಅನುಪಮಾ ಇಳಿದು ಧನ್ಯವಾದ ಹೇಳಿ ಹೋಗುತ್ತಿದ್ದಾಗ ವಿವೇಕ್ಗೆ ಆ ಕ್ಷಣಗಳು ಕೊನೆಗೊಳ್ಳಬಾರದಿತ್ತು ಎನಿಸುತ್ತಿತ್ತು. ಈ ಸಣ್ಣ ಸವಾರಿಗಳು ಅವರ ಸಂಬಂಧಕ್ಕೆ ಒಂದು ಹೊಸ ಆಯಾಮವನ್ನು ನೀಡಿದ್ದವು. ಅಲ್ಲಿ ಭಾವನೆಗಳು ಮೌನವಾಗಿ ಬೆರೆಯುತ್ತಿದ್ದವು. ಒಂದು ರವಿವಾರ ಅನುಪಮಾ ಎಂದಿಗಿಂತಲೂ ಹೆಚ್ಚು ಹೊತ್ತು ಮಲಗಿದ್ದರು. ವಾರದ ಆಯಾಸ, ವಿಚ್ಛೇದನದ ನಂತರದ ಏಕಾಂತದ ಭಾವನೆಗಳು ಅವರ ಮನಸ್ಸನ್ನು ಆವರಿಸಿದ್ದಿರಬಹುದು. ಅಷ್ಟರಲ್ಲಿ ಬೆಳಗ್ಗೆ ಬೇಗ ಎದ್ದಿದ್ದ ವಿವೇಕ್ ಕೆಳಗಿನ ಅಡುಗೆಮನೆಯಲ್ಲಿ ಸದ್ದಿಲ್ಲದೆ ತಿಂಡಿ ತಯಾರಿಸುವಲ್ಲಿ ನಿರತನಾಗಿದ್ದ. ಪರಿಮಳಯುಕ್ತ ಕಾಫಿಯ ವಾಸನೆ, ದೋಸೆ ಅಥವಾ ಇಡ್ಲಿಯ ಸಿದ್ಧತೆಯ ಸಣ್ಣ ಸದ್ದು ಅನುಪಮಾ ಅವರ ನಿದ್ರೆಗೆ ಭಂಗ ತಂದವು. ಅವರು ಕಣ್ಣು ತೆರೆದು ನೋಡಿದಾಗ ಅಡುಗೆಮನೆಯಿಂದ ಬರುವ ವಾಸನೆ ಮತ್ತು ಸದ್ದು ಅವರಿಗೆ ಅಚ್ಚರಿ ಮೂಡಿಸಿತು. ಸ್ನಾನ ಮಾಡಿ ಶುಭ್ರವಾದ ಹತ್ತಿ ಸೀರೆಯಲ್ಲಿ ಅನುಪಮಾ ಡೈನಿಂಗ್ ಹಾಲ್ಗೆ ಬಂದಾಗ ಡೈನಿಂಗ್ ಟೇಬಲ್ ಮೇಲೆ ಬಿಸಿಯಾದ ತಿಂಡಿ ಸಿದ್ಧವಾಗಿತ್ತು. Good morning madam. ತುಂಬಾ ಹೊತ್ತು ಮಲಗಿದ್ರಿ, ಅದಕ್ಕೆ ನಾನೇ ತಿಂಡಿ ಮಾಡಿದೆ ಎಂದು ವಿವೇಕ್ ನಗುಮುಖದಿಂದ ಹೇಳಿದ.
ಅನುಪಮಾ ಅವರಿಗೆ ಆಶ್ಚರ್ಯ ಮತ್ತು ಸಂತೋಷ ಒಟ್ಟಿಗೆ ಆಯಿತು. ಓಹ್ ವಿವೇಕ್, ನೀನು ಇಷ್ಟೆಲ್ಲಾ ಕಷ್ಟಪಟ್ಟು ಮಾಡಬೇಕಾಗಿರಲಿಲ್ಲ ಎಂದರು. ಇಬ್ಬರೂ ಡೈನಿಂಗ್ ಟೇಬಲ್ ಮೇಲೆ ಕುಳಿತುಕೊಂಡರು. ವಿವೇಕ್ ತಾನೇ ನಿಂತು ಅನುಪಮಾ ಅವರಿಗೆ ದೋಸೆಯನ್ನು ಬಡಿಸಿದ, ಸಾಂಬಾರ್ ಮತ್ತು ಚಟ್ನಿಯನ್ನು ತಟ್ಟೆಗೆ ಹಾಕಿದ. ಅನುಪಮಾ ಅವನ ಪ್ರೀತಿಯ ಆತಿಥ್ಯಕ್ಕೆ ಮನಸೋತರು. ನಿಜವಾಗಿಯೂ ತುಂಬಾ ರುಚಿಯಾಗಿದೆ ವಿವೇಕ್, ಧನ್ಯವಾದಗಳು ಎಂದು ಪ್ರೀತಿಯಿಂದ ಹೇಳಿದರು. ಅವರ ನಡುವೆ ಒಂದು ಆಪ್ತವಾದ ವಾತಾವರಣ ನೆಲೆಸಿತ್ತು. ಮಾತುಕತೆಯ ಮಧ್ಯೆ ಡೈನಿಂಗ್ ಟೇಬಲ್ನ ಕೆಳಗೆ ವಿವೇಕ್ನ ಕಾಲುಗಳು ಆಕಸ್ಮಿಕವಾಗಿ ಅನುಪಮಾ ಅವರ ಕಾಲುಗಳಿಗೆ ಸ್ಪರ್ಶಿಸಿದವು. ಕ್ಷಣಕಾಲ ಇಬ್ಬರಿಗೂ ವಿದ್ಯುತ್ ಹರಿದಂತಹ ಅನುಭವವಾಯಿತು. ಅನುಪಮಾ ಒಂದು ಕ್ಷಣ ನಿಶ್ಚಲರಾದರು. ಅವರ ಮುಖದಲ್ಲಿ ಅನಿರೀಕ್ಷಿತ ಕೆಂಪು ಬಣ್ಣ ಸುಳಿದಾಡಿತು. ಅವರು ಏನನ್ನೂ ಹೇಳಲಿಲ್ಲ, ವಿವೇಕ್ನತ್ತ ನೋಡಲೂ ಇಲ್ಲ. ನಾಚಿಕೆಯಿಂದ ತಲೆ ತಗ್ಗಿಸಿ ತಮ್ಮ ತಟ್ಟೆಯಲ್ಲಿದ್ದ ತಿಂಡಿಯನ್ನು ನೋಡುತ್ತಾ ನಿಧಾನವಾಗಿ ಊಟ ಮಾಡತೊಡಗಿದರು. ವಿವೇಕ್ ಕೂಡ ಆ ಕ್ಷಣದ ತೀವ್ರತೆಯನ್ನು ಅರಿತಿದ್ದ. ಅವನು ತನ್ನ ಕಾಲುಗಳನ್ನು ಸ್ವಲ್ಪ ಹಿಂದಕ್ಕೆ ಸರಿಸಿದರೂ ಆ ಸ್ಪರ್ಶದ ಅನುಭವ ಇಬ್ಬರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಿತು. ಆ ಮೌನವಾದ ಕ್ಷಣ ಅವರ ಸಂಬಂಧದಲ್ಲಿ ಹೊಸ ಅಧ್ಯಾಯವನ್ನು ತೆರೆಯಲು ಸಜ್ಜಾಗಿತ್ತು. ರವಿವಾರ ಮಧ್ಯಾಹ್ನ ಅನುಪಮಾ ಮತ್ತು ವಿವೇಕ್ ಅಡುಗೆಮನೆಯ ಆ ಸ್ಪರ್ಶದ ನಂತರವೂ ಏನೂ ಆಗದಂತೆ ಚೆಸ್ ಆಡಲು ಕುಳಿತರು. ಇಬ್ಬರೂ ಎದುರುಬದುರಾಗಿ ಕುಳಿತಿದ್ದರು. ಅವರ ಮನಸ್ಸು ಚೆಸ್ ಆಟದ ದಾಳಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಆಟ ರಂಗೇರುತ್ತಿದ್ದಂತೆ ಅನುಪಮಾಳ ಫೋನ್ಗೆ ಒಂದು ಸಂದೇಶ ಬಂತು. ಅವರು ಅದನ್ನು ನೋಡುತ್ತಿದ್ದಂತೆ ಮುಖದ ಮೇಲೆ ಕ್ಷಣಮಾತ್ರದಲ್ಲಿ ದುಃಖದ ಛಾಯೆ ಮೂಡಿತು. ಒಂದು ಕ್ಷಣ ಮಂಕಾದರು. ನಂತರ ಅದನ್ನು ಬದಿಗೊತ್ತಿ ಸಾಮಾನ್ಯರಂತೆ ವರ್ತಿಸಲು ಪ್ರಯತ್ನಿಸಿದರು. ಆದರೆ ವಿವೇಕ್ ಸೂಕ್ಷ್ಮವಾಗಿ ಎಲ್ಲವನ್ನೂ ಗಮನಿಸುತ್ತಿದ್ದ. ಅನುಪಮಾ ಅವರ ಬದಲಾದ ಮುಖಭಾವ ಅವನ ಮನಸ್ಸಿನಲ್ಲಿ ಪ್ರಶ್ನೆ ಮೂಡಿಸಿತು. ಮೇಡನ್, ಏನಾಯಿತು? ಎಲ್ಲವೂ ಸರಿಯಾಗಿದೆ ಎಂದು ಅವನು ಧೈರ್ಯ ಮಾಡಿ ಕೇಳಿದ. ಅನುಪಮಾ ಒಂದು ನಿಟ್ಟುಸಿರು ಬಿಟ್ಟರು. ನನ್ನ ಮಾಜಿ ಗಂಡ ತೀರಿಕೊಂಡರು ಎಂದು ನಿಧಾನವಾಗಿ ಹೇಳಿದರು. ಅವರ ಧ್ವನಿಯಲ್ಲಿ ಅನಿರೀಕ್ಷಿತ ಶೂನ್ಯತೆ ತುಂಬಿತ್ತು. ಎಷ್ಟೇ ಆಗಲಿ, ಒಂದು ಕಾಲದಲ್ಲಿ ತಮ್ಮ ಜೀವನದ ಭಾಗವಾಗಿದ್ದ ವ್ಯಕ್ತಿ ಅಗಲಿದ್ದು ಅವರಿಗೆ ದುಃಖ ತಂದಿತ್ತು. ಈ ಘಟನೆಯ ನಂತರ ಅನುಪಮಾ ಮನಸ್ಸಿಗೆ ವಿಶ್ರಾಂತಿ ಬೇಕೆಂದು ಅನಿಸಿತು. ಎಲ್ಲವನ್ನೂ ಮರೆತು ದೂರ ಪ್ರಯಾಣ ಬೆಳೆಸಲು ನಿರ್ಧರಿಸಿದರು. ವಿವೇಕ್ನ ಜೊತೆ ಗೋವಾಕ್ಕೆ ಪ್ರವಾಸ ಹೋಗುವ ನಿರ್ಧಾರ ಮಾಡಿದರು. ನನಗೆ ಈ ಸಮಯದಲ್ಲಿ ಒಬ್ಬರ ಸಹವಾಸ ಬೇಕು, ವಿವೇಕ್. ನೀನು ನನ್ನ ಜೊತೆ ಬರ್ತೀಯಾ ಎಂದು ಕೇಳಿದರು. ವಿವೇಕ್ ತಕ್ಷಣ ಒಪ್ಪಿಕೊಂಡ. ಗೋವಾದ ಕಡಲ ತೀರದಲ್ಲಿ ಇಬ್ಬರೂ ತಮ್ಮ ದೈನಂದಿನ ಚಿಂತೆಗಳನ್ನು ಮರೆತರು. ಅಲ್ಲಿ ಅವರು ಫಾರ್ಮಲ್ ಉಡುಪುಗಳನ್ನು ಬಿಟ್ಟು ಟಿ-ಶರ್ಟ್ ಮತ್ತು ಶರ್ಟ್ಸ್ ಧರಿಸಿ ಮಕ್ಕಳಂತೆ ಓಡಾಡಿದರು. ಕಡಲ ಅಲೆಗಳ ಜೊತೆ ಆಟವಾಡಿದರು. ಬೀಚ್ನಲ್ಲಿ ಮರಳಿನಲ್ಲಿ ಮನೆ ಕಟ್ಟಿ ಅಲೆಗಳು ಅದನ್ನು ಅಳಿಸಿ ಹಾಕಿದಾಗ ಜೋರಾಗಿ ನಕ್ಕರು.
ಬೀಚ್ ವಾಲಿಬಾಲ್ ಆಡಿ ಸೂರ್ಯಾಸ್ತವನ್ನು ಒಟ್ಟಿಗೆ ವೀಕ್ಷಿಸಿದರು. ಅವರ ಮನಸ್ಸಿನಲ್ಲಿದ್ದ ದುಃಖ, ಆತಂಕ ಎಲ್ಲವೂ ಕಡಲ ಅಲೆಗಳೊಂದಿಗೆ ಕೊಚ್ಚಿ ಹೋದಂತೆ ಭಾಸವಾಯಿತು. ಇಬ್ಬರ ಮುಖದಲ್ಲೂ ನಿರ್ಮಲ ನಗು ತುಂಬಿತ್ತು, ಮನಸ್ಸುಗಳು ಹಗುರವಾದವು. ಅವರು ಪರಸ್ಪರರ ಜೊತೆಯಲ್ಲಿ ಸಿಕ್ಕ ಹೊಸತನವನ್ನು ಅನುಭವಿಸಿದರು. ಪ್ರವಾಸ ಮುಗಿಸಿ ಮರಳಿ ಬರುವ ರೈಲಿನಲ್ಲಿ ಇಬ್ಬರ ನಡುವೆ ಬೆಳೆದಿದ್ದ ಅನ್ಯೋನ್ಯತೆ ಎದ್ದು ಕಾಣುತ್ತಿತ್ತು. ದಣಿವು ಮತ್ತು ಸಂತೃಪ್ತಿಯ ಭಾವದಿಂದ ಇಬ್ಬರೂ ಒಬ್ಬರ ಹೆಗಲ ಮೇಲೆ ಇನ್ನೊಬ್ಬರು ತಲೆಯಿಟ್ಟು ಮಲಗಿದ್ದರು. ಅನುಪಮಾ ವಿವೇಕ್ನ ಹೆಗಲ ಮೇಲೆ ಸಲೀಸಾಗಿ ತಲೆ ಇಟ್ಟಿದ್ದರು ಮತ್ತು ವಿವೇಕ್ ಕೂಡ ಆಕೆಯನ್ನು ಹತ್ತಿರವಿಟ್ಟುಕೊಂಡು ಆ ಸೌಂದರ್ಯಕ್ಕೆ ಮನಸೋತಿದ್ದ. ಹೊರಗೆ ರೈಲಿನ ಸದ್ದು, ಒಳಗಡೆ ಮೌನವಾದ ಭಾವನೆಗಳ ವಿನಿಮಯ. ಆ ರೈಲು ಪ್ರಯಾಣ ಅವರ ಸಂಬಂಧಕ್ಕೆ ಮತ್ತೊಂದು ಮೈಲಿಗಲ್ಲು ನೀಡಿದಂತೆ ಇತ್ತು. ಅಲ್ಲಿ ಸ್ನೇಹ ಮತ್ತು ಪ್ರೀತಿಯ ನಡುವಿನ ಅಂತರ ಸಣ್ಣದಾಗುತ್ತಾ ಸಾಗಿತ್ತು. ಗೋವಾ ಪ್ರವಾಸದಿಂದ ಮರಳಿ ಬಂದ ಮೇಲೆ ಅನುಪಮಾ ಮತ್ತು ವಿವೇಕ್ ನಡುವಿನ ಸಂಬಂಧದಲ್ಲಿ ಒಂದು ಹೊಸ ಅಧ್ಯಾಯವೇ ತೆರೆಯಿತು. ಅವರ ಮನೆ ಈಗ ಕೇವಲ ಒಂದು ವಾಸಸ್ಥಳವಾಗಿರದೆ ಆಪ್ತತೆ, ನಗು ಮತ್ತು ರೋಮಾಂಚನದಿಂದ ತುಂಬಿದ ಸ್ವರ್ಗವಾಗಿ ಮಾರ್ಪಟ್ಟಿತ್ತು. ಬೆಳಗಿನ ಡ್ರಾಪ್ಗಳು ಈಗ ಮತ್ತಷ್ಟು ಅನ್ಯೋನ್ಯವಾಗಿದ್ದವು. ಅನುಪಮಾ ಅವನ ಹೆಗಲ ಮೇಲೆ ತಲೆಯಿಟ್ಟು ಕುಳಿತು ಅವನ ಮಾತುಗಳನ್ನು ಆಲಿಸುತ್ತಿದ್ದರು. ಕೆಲವೊಮ್ಮೆ ಮೆಲ್ಲಗೆ ಅವನ ಕಿವಿಯ ಬಳಿ ಪಿಸುಗುಡುತ್ತಿದ್ದರು. ಪ್ರತಿದಿನ ಬೆಳಿಗ್ಗೆ ಅನುಪಮಾ ಕಾಲೇಜಿಗೆ ಹೊರಡಲು ಸಿದ್ಧವಾಗುತ್ತಿದ್ದಾಗ ವಿವೇಕ್ ಅವಳನ್ನು ಕೆಣಕಲು ಪ್ರಾರಂಭಿಸುತ್ತಿದ್ದ. "ಮ್ಯಾಡಂ, ಇವತ್ತು ಯಾವ ಸಿನಿಮಾ ಹೀರೋಯಿನ್ ತರ ಕಾಣಿಸ್ತಿದ್ದೀರಾ?" ಎಂದು ಕೇಳಿ ನಗಿಸುತ್ತಿದ್ದ. ಅನುಪಮಾ ಮುಗುಳು ನಕ್ಕು, "ಚೆ ವಿವೇಕ್, ನನ್ನನ್ನು ಹೀಗೆಲ್ಲಾ ಕೆಣಕಬೇಡ, ಹುಡುಗಿಯರಿದ್ರೆ ನಿನಗೆ ಜೋಡಿ ಸಿಗುತ್ತೆ" ಎಂದು ತಮಾಷೆ ಮಾಡುತ್ತಿದ್ದರು. ಕೆಲವೊಮ್ಮೆ ಅವರು ಬೈಕ್ ಹತ್ತುವಾಗ ಉದ್ದೇಶಪೂರ್ವಕವಾಗಿ ವಿವೇಕ್ನಿಗೆ ಹತ್ತಿರವಾಗುತ್ತಿದ್ದರು, ಅವನಿಗೆ ಒಂದು ಕ್ಷಣ ರೋಮಾಂಚನ ನೀಡುತ್ತಿದ್ದರು. ವಿವೇಕ್ ಕೂಡ ಅದನ್ನೇ ಎದುರು ನೋಡುತ್ತಿದ್ದ. ಬೈಕ್ ಸ್ಟಾರ್ಟ್ ಮಾಡಿದ ನಂತರ ಅನುಪಮಾ ಅವರ ಮೃದುವಾದ ಬೆನ್ನಿಗೆ ಒರಗಿದಾಗ ಅವನಿಗೊಂದು ಕ್ಷಣ ಇಡೀ ಪ್ರಪಂಚವೇ ನಿಂತುಹೋದಂತೆ ಭಾಸವಾಗುತ್ತಿತ್ತು. ಸಂಜೆಯಾದ ಕೂಡಲೇ ಇಬ್ಬರೂ ಒಟ್ಟಿಗೆ ಕುಳಿತು ದಿನವಿಡೀ ನಡೆದ ಘಟನೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ವಿವೇಕ್ ತನ್ನ ಕೆಲಸದ ಒತ್ತಡ, ಹೊಸ ಸವಾಲುಗಳ ಬಗ್ಗೆ ಹೇಳುತ್ತಿದ್ದ. ಅನುಪಮಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಸಹೋದ್ಯೋಗಿಗಳ ಕುರಿತು ಮಾತನಾಡುತ್ತಿದ್ದರು. ಅವರ ಮಾತುಕತೆಗಳಲ್ಲಿ ಹಾಸ್ಯ, ಗಂಭೀರತೆ ಮತ್ತು ಪರಸ್ಪರರ ಕಾಳಜಿ ಎದ್ದು ಕಾಣುತ್ತಿತ್ತು. ಕೆಲವೊಮ್ಮೆ ಅಡುಗೆಮನೆಯಲ್ಲಿ ಒಟ್ಟಾಗಿ ಅಡುಗೆ ಮಾಡುತ್ತಿದ್ದರು. ಅನುಪಮಾ ಒಂದು ಪದಾರ್ಥಕ್ಕೆ ಕೈ ಹಾಕಿದರೆ ವಿವೇಕ್ ತಮಾಷೆ ಮಾಡುತ್ತಾ ಇನ್ನೊಂದಕ್ಕೆ ಕೈ ಹಾಕುತ್ತಿದ್ದ. ಅಡುಗೆಮನೆಯಲ್ಲಿ ನಗು, ತಮಾಷೆ ಮತ್ತು ಸಣ್ಣ ಪುಟ್ಟ ಚೇಷ್ಟೆಗಳು ತುಂಬಿರುತ್ತಿದ್ದವು. "ವಿವೇಕ್, ನಿನಗೆ ಅಡುಗೆ ಮಾಡೋಕೆ ಬರುತ್ತಾ ಇಲ್ವಾ? ಸುಮ್ಮನೆ ಕೆಡಿಸ್ತಿದೀಯಾ?" ಎಂದು ಅನುಪಮಾ ತಮಾಷೆ ಮಾಡಿದರೆ, "ನಾನು ಹೆಲ್ಪ್ ಮಾಡೋಕೆ ಬಂದಿದ್ದೀನಿ, ನೀವು ನನ್ನನ್ನು ಅಡುಗೆ ಮಾಡು ಅಂತ ಹೇಳ್ತೀರಾ?" ಎಂದು ವಿವೇಕ್ ಕೆಣಕುತ್ತಿದ್ದ. ರಾತ್ರಿಯಾದಾಗ ಸಾಮಾನ್ಯವಾಗಿ ಇಬ್ಬರೂ ಲಿವಿಂಗ್ ರೂಮಿನಲ್ಲಿ ಕುಳಿತು ಟಿವಿ ನೋಡುತ್ತಾ ಅಥವಾ ಪುಸ್ತಕ ಓದುತ್ತಾ ಸಮಯ ಕಳೆಯುತ್ತಿದ್ದರು.
ಮೌನವೂ ಸಹ ಮಾತುಕತೆಯಾಗಿ ಪರಿವರ್ತಿತವಾಗಿತ್ತು. ಕೆಲವೊಮ್ಮೆ ಅನುಪಮಾ ಸೋಫಾದಲ್ಲಿ ಕುಳಿತು ಪುಸ್ತಕ ಓದುತ್ತಿರುವಾಗ ವಿವೇಕ್ ನಿಧಾನವಾಗಿ ಬಂದು ಅವರ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದ. ಅವರ ಕಾಲುಗಳು ಮತ್ತೆ ಹಿತವಾಗಿ ಸ್ಪರ್ಶಿಸುತ್ತಿದ್ದವು. ಆದರೆ ಈಗ ಯಾವುದೇ ಮುಜುಗರವಿರಲಿಲ್ಲ. ಬದಲಿಗೆ ಒಂದು ರೀತಿಯ ಸೌಕರ್ಯ ಮತ್ತು ಅನ್ಯೋನ್ಯತೆ ಇತ್ತು. ಅನುಪಮಾ ಮೆಲ್ಲಗೆ ವಿವೇಕ್ನತ್ತ ವಾಲುತ್ತಿದ್ದರು. ಕೆಲವೊಮ್ಮೆ ಅವರ ತಲೆ ವಿವೇಕ್ನ ಭುಜದ ಮೇಲೆ ಬೀಳುತ್ತಿತ್ತು. ಆ ಕ್ಷಣದಲ್ಲಿ ವಿವೇಕ್ಗೆ ರೋಮಾಂಚನವಾಗುತ್ತಿತ್ತು. ಅನುಪಮಾಳ ಕೂದಲಿನ ಮೃದು ಸ್ಪರ್ಶ ಮತ್ತು ಅವರ ದೇಹದ ನಿಕಟತೆ ಅವನನ್ನು ಮಂತ್ರಮುಗ್ಧನನ್ನಾಗಿಸುತ್ತಿತ್ತು. ಅವರು ಇಬ್ಬರೂ ತಮ್ಮ ಭವಿಷ್ಯದ ಬಗ್ಗೆ ಕನಸುಗಳನ್ನು ಕಟ್ಟುತ್ತಿದ್ದರು, ಸಣ್ಣ ಸಣ್ಣ ಯೋಜನೆಗಳನ್ನು ರೂಪಿಸುತ್ತಿದ್ದರು. ಅವರ ಪ್ರತಿಯೊಂದು ನಗು, ಪ್ರತಿ ಮಾತು, ಪ್ರತಿ ಸ್ಪರ್ಶವೂ ಅವರ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತಿದ್ದವು. ವಯಸ್ಸಿನ ಅಂತರ ಅವರ ಮನಸ್ಸುಗಳಿಗೆ ಯಾವುದೇ ತಡೆ ಒಡ್ಡಿರಲಿಲ್ಲ. ಅವರು ಒಬ್ಬರಿಗೊಬ್ಬರು ಬದುಕು ನೀಡಿದಂತಿದ್ದರು. ಅನುಪಮಾಳ ಹುಟ್ಟುಹಬ್ಬ ಸಮೀಪಿಸುತ್ತಿತ್ತು. ಆ ದಿನವನ್ನು ಅವಳಿಗೆ ವಿಶೇಷವಾಗಿಸಲು ವಿವೇಕ್ ನಿರ್ಧರಿಸಿದ್ದ. ಒಂದು ವಾರದಿಂದಲೇ ಗುಪ್ತವಾಗಿ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದ. ಅನುಪಮಾಳನ್ನು ಕಾಲೇಜಿಗೆ ಡ್ರಾಪ್ ಮಾಡುವಾಗ, "ಮೇಡಮ್, ಈ ವಾರಾಂತ್ಯದಲ್ಲಿ ನಿಮಗೆ ಒಂದು ಸರ್ಪ್ರೈಸ್ ಇದೆ, ಯಾವುದೇ ಪ್ಲಾನ್ ಮಾಡಬೇಡಿ" ಎಂದಿದ್ದ. ಅನುಪಮಾ ಮುಗುಳ್ನಕ್ಕು, "ಅಯ್ಯೋ ವಿವೇಕ್, ಯಾಕೆ ಇಷ್ಟೆಲ್ಲ?" ಎಂದಿದ್ದರು. ಹುಟ್ಟುಹಬ್ಬದ ದಿನ ಸಂಜೆ ವಿವೇಕ್ ಅನುಪಮಾಳನ್ನು ನಗರದ ಅತಿ ಪ್ರತಿಷ್ಠಿತ, ಸುಂದರವಾದ ಹೋಟೆಲ್ಗೆ ಕರೆದುಕೊಂಡು ಹೋದ. ಅಂದವಾಗಿ ಅಲಂಕೃತವಾದ ಟೇಬಲ್, ಕ್ಯಾಂಡಲ್ ಲೈಟ್ ಡಿನ್ನರ್ ಮತ್ತು ಹಿತವಾದ ಸಂಗೀತ ಇವೆಲ್ಲವೂ ವಾತಾವರಣವನ್ನು ರೊಮ್ಯಾಂಟಿಕ್ ಆಗಿಸಿದ್ದವು. ಅನುಪಮಾ ವಿವೇಕ್ನ ಈ ಅಚ್ಚರಿಗೆ ಅಕ್ಷರಶಃ ವಿಸ್ಮಿತರಾಗಿದ್ದರು. ಊಟ ಮುಗಿದ ನಂತರ ವಿವೇಕ್ ಒಂದು ಸಣ್ಣ ಗಿಫ್ಟ್ ಬಾಕ್ಸ್ ಅನ್ನು ಅನುಪಮಾಳ ಮುಂದೆ ಇಟ್ಟ. ಅದು ಸುಂದರವಾದ ಬೆಳ್ಳಿ ಪದಕವಾಗಿತ್ತು. ಅದರ ಮೇಲೆ ಒಂದು ಸಣ್ಣ ಹೃದಯದ ಚಿಹ್ನೆ ಕೆತ್ತಲಾಗಿತ್ತು. ಅನುಪಮಾ ಗಿಫ್ಟ್ ತೆಗೆದುಕೊಂಡಾಗ ವಿವೇಕ್ ಆಳವಾದ ಉಸಿರೆಳೆದು ನೇರವಾಗಿ ಅವರ ಕಣ್ಣುಗಳನ್ನು ನೋಡಿದ. ಅವನ ಧ್ವನಿ ನಡುಗುತ್ತಿತ್ತು, ಆದರೆ ದೃಢವಾಗಿತ್ತು. "ಅನುಪಮಾ, ನಾನು ನಿಮ್ಮನ್ನು ಕೇವಲ ಶಿಕ್ಷಕಿಯಾಗಿ, ಸ್ನೇಹಿತೆಯಾಗಿ ನೋಡುವುದಿಲ್ಲ. ಕಳೆದ ಕೆಲವು ವರ್ಷಗಳಿಂದ ನೀವು ನನ್ನ ಜೀವನದ ಭಾಗವಾಗಿದ್ದೀರಿ. ನಿಮ್ಮೊಂದಿಗೆ ಕಳೆದ ಪ್ರತಿ ಕ್ಷಣವೂ ನನಗೆ ಅಮೂಲ್ಯ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಅನುಪಮಾ. ನನ್ನ ಜೀವನದಲ್ಲಿ ನಿಮ್ಮಂತಿರುವವರು ಬೇರೆ ಯಾರೂ ಇಲ್ಲ. ನನ್ನ ಈ ಪ್ರೀತಿಯನ್ನು ನೀವು ಸ್ವೀಕರಿಸುತ್ತೀರಾ?" ಎಂದು ಕೇಳಿದ. ವಿವೇಕ್ನ ಮಾತುಗಳು ಅನುಪಮಾ ಅವರ ಕಿವಿಯಲ್ಲಿ ಗುಡುಗಿದಂತಾದವು. ಅವರು ಇದನ್ನು ನಿರೀಕ್ಷಿಸಿರಲಿಲ್ಲ. ಅವರ ಮುಖದಲ್ಲಿ ಆಶ್ಚರ್ಯ, ಆನಂದ ಮತ್ತು ಒಂದು ಕ್ಷಣದ ಗೊಂದಲ ಎಲ್ಲವೂ ಒಟ್ಟಾಗಿ ಮೂಡಿದವು. ವಿವೇಕ್ನ ಪ್ರೀತಿ ನಿಜವಾಗಿಯೂ ಶುದ್ಧ ಮತ್ತು ಪ್ರಾಮಾಣಿಕವಾಗಿತ್ತು ಎಂದು ಅವರಿಗೆ ತಿಳಿಯಿತು. ಅವರ ಹೃದಯ ಕೂಡ ಅದಕ್ಕೆ ಸ್ಪಂದಿಸಿತು. ಆದರೆ ಅವರ ಮನಸ್ಸಿನಲ್ಲಿ 40 ದಾಟಿದ ವಯಸ್ಸು, ವಿವೇಕ್ನ 23ರ ವಯಸ್ಸು ಮತ್ತು ಸಮಾಜದ ದೃಷ್ಟಿ ಮಿಂಚಿನಂತೆ ಹಾದುಹೋದವು. "ವಿವೇಕ್, ನೀನು ಹೇಳಿದ ಮಾತುಗಳು ನನಗೆ ಅಚ್ಚರಿಯಾಗಿವೆ. ನೀನು ನನ್ನ ಜೀವನದಲ್ಲಿ ನಿಜವಾಗಿಯೂ ಮುಖ್ಯ. ನಿನ್ನ ಪ್ರಾಮಾಣಿಕ ಪ್ರೀತಿಗೆ ನಾನು ಕೃತಜ್ಞಳಾಗಿದ್ದೇನೆ" ಎಂದು ಹೇಳುತ್ತಲೇ ಅವರು ಒಂದು ಕ್ಷಣ ಮೌನವಾದರು. ಆದರೆ ಇದು ಅಷ್ಟು ಸುಲಭವಲ್ಲ ವಿವೇಕ್. ನಮ್ಮ ವಯಸ್ಸಿನ ಅಂತರ. ಸಮಾಜ ಇದನ್ನು ಹೇಗೆ ನೋಡುತ್ತದೆ? ಕಾಲೇಜು, ಗೆಳೆಯರು, ಕುಟುಂಬ ಎಲ್ಲರೂ ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂದು ನನಗೆ ತಿಳಿಯುತ್ತಿಲ್ಲ. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಆತಂಕವಿತ್ತು. ನನಗೆ ಈ ವಿಷಯದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲು ಸ್ವಲ್ಪ ಸಮಯ ಬೇಕು ವಿವೇಕ್. ದಯವಿಟ್ಟು ಅರ್ಥ ಮಾಡಿಕೋ. ಇದು ಕೇವಲ ನಮ್ಮಿಬ್ಬರ ವಿಷಯವಲ್ಲ, ನಮ್ಮ ಸುತ್ತಮುತ್ತಲಿನವರ ವಿಷಯ ಕೂಡ ಆಗಿದೆ. ನಾನು ಯೋಚಿಸಬೇಕು ಎಂದು ಹೇಳಿದರು. ವಿವೇಕ್ ಅನುಪಮಾ ಅವರ ಮನಸ್ಸಿನ ತಳಮಳವನ್ನು ಅರ್ಥಮಾಡಿಕೊಂಡ. ಅವನು ನಿಧಾನವಾಗಿ ತಲೆಯಾಡಿಸಿ, ಸರಿ ಅನುಪಮಾ, ನಿಮಗೆ ಎಷ್ಟು ಸಮಯ ಬೇಕಾದರೂ ತೆಗೆದುಕೊಳ್ಳಿ. ನಾನು ನಿಮಗಾಗಿ ಕಾಯುತ್ತೇನೆ ಎಂದ. ಆ ರಾತ್ರಿ ಇಬ್ಬರ ಮನಸ್ಸುಗಳು ಬೇರೆ ಬೇರೆ ರೀತಿಯ ಚಿಂತೆಗಳಲ್ಲಿ ಮುಳುಗಿದ್ದವು. ಅನುಪಮಾ ತನ್ನ ಭಾವನೆಗಳು ಮತ್ತು ಸಾಮಾಜಿಕ ವಾಸ್ತವದ ನಡುವೆ ಸಿಕ್ಕಿಹಾಕಿಕೊಂಡಿದ್ದರು. ಅನುಪಮಾ ಮತ್ತು ವಿವೇಕ್ನ ಕತೆ ಈಗ ಒಂದು ರೋಮಾಂಚಕ ಘಟ್ಟದಲ್ಲಿದೆ. ವಿವೇಕ್ನ ಪ್ರೀತಿಯ ನಿವೇದನೆ, ಅನುಪಮಾ ಅವರ ಮನಸ್ಸಿನ ದ್ವಂದ್ವ, ಮುಂದೇನಾಗಲಿದೆ ಎಂಬ ಕುತೂಹಲ ನಮ್ಮೆಲ್ಲರನ್ನೂ ಕಾಡುತ್ತಿದೆ. ಅವರ ಪ್ರೀತಿ ಸಮಾಜದ ಕಟ್ಟುಪಾಡುಗಳನ್ನು ಮೀರಿ ನಿಲ್ಲುವುದಾ? ಅಥವಾ ವಯಸ್ಸಿನ ಅಂತರ, ಸಾಮಾಜಿಕ ಒತ್ತಡಗಳು ಅವರ ಸಂಬಂಧಕ್ಕೆ ಅಡ್ಡಿಯಾಗುತ್ತವೆಯೇ? ಮುಂದೇನಾಯಿತು ಎಂದು ಖಂಡಿತಾ ತಿಳಿದುಕೊಳ್ಳೋಣ. ತಿಳಿದುಕೊಳ್ಳಲು ಭಾಗ 2 ಎಂದು ಕಾಮೆಂಟ್ ಮಾಡಿ. ಮುಂದಿನ ಮತ್ತೊಂದು ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.